ಪ್ರಸಾದ್ ನಡೆಸುತ್ತಿರುವ ಆಟೋ ಒಂದು ಅನಾಥಾಶ್ರಮದ ಮುಂದೆ ನಿಲ್ಲುತ್ತದೆ. ಸೊಸೆ Anamika ಆ ಆಟೋದಿಂದ ಇಳಿಯುತ್ತಾಳೆ. ಎಷ್ಟಾಯ್ತು ಮಾವಯ್ಯ? 100 ರೂಪಾಯಿ ಸೊಸೆ ಎಂದು ಹೇಳುತ್ತಲೇ Anamika ದುಡ್ಡು ಕೊಡುತ್ತಾಳೆ. ಮನೆಯಲ್ಲಿ ಅಷ್ಟು ಜನ ಇದ್ರೂ ಕೂಡ ನೀನು ಹೀಗೆ ಈ ಅನಾಥಾಶ್ರಮಕ್ಕೆ ಬರ್ಬೇಕಾ ಸೊಸೆ? ತಪ್ಪಾಗಿ ಅಂದ್ಕೋಬೇಡಿ ಮಾವಯ್ಯ, ಅಷ್ಟು ಜನ ಇದ್ರು ಎಲ್ರೂ ನನ್ನನ್ನ ಪ್ರೇಮದಿಂದ ನೋಡ್ತಾ ಇದ್ರು ಕೂಡ ಅದು ನನಗೆ ಅತ್ತೆಯವರ ಮನೆ. ಇದು ಮೇಲಕ್ಕೆ ಅನಾಥಾಶ್ರಮ ಅಂತ ಹೆಸರಿದ್ರು ಕೂಡ ಇದು ನನಗೆ ತವರು ಮನೆ. ಹೌದು ಸೊಸೆ, ಇಷ್ಟಕ್ಕೂ ಮೊದಲು ಎಷ್ಟೋ ಸಲ ಹೇಳಿದ್ದಿ, ನಾನು ಆ ವಿಷಯವನ್ನೇ ಮರ್ತು ಹೋಗ್ತಾ ಇದ್ದೀನಿ. ಹೋಗಮ್ಮ, ನಿನ್ನ ತವ್ರ ಮನೆಗೆ ಹೋಗು. ನಿನ್ನವರನ್ನು ಕಲಿತು ಸಂತೋಷದಿಂದ ಕಳೆದು ಅತ್ತೆಯವರ ಮನೆಗೆ ನಿನಗೆ ಯಾವಾಗ ಬರ್ಬೇಕು ಅನ್ಸಿದ್ರೆ ಆಗಲೇ ಬಾ ತಾಯಿ. ಹಾಗೆ ಮಾವಯ್ಯ, ನೀವು ಜಾಗೃತಿಯಾಗಿ ಹೋಗಿ ಎಂದು ಹೇಳಿ ಆ ಆಶ್ರಮದ ಒಳಗಡೆ ಹೋಗುತ್ತಾಳೆ Anamika. ಪ್ರಸಾದ್ ಆಟೋದಲ್ಲಿ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಆ ಆಶ್ರಮದಲ್ಲಿರುವ ಒಂದು ಕಡೆ ಇರುವ ಮಾವಿನ ಮರದ ಹತ್ರಕ್ಕೆ ಬರ್ತಾಳೆ. ಆ ಮರಕ್ಕೆ ಒಂದೇ ಒಂದು ಮಾವಿನ ಹಣ್ಣು ಇರುತ್ತದೆ. ಪ್ರೇಮದಿಂದ ಆ ಹಣ್ಣಿನ ಕಡೆ ನೋಡುತ್ತಾ, ಹೇಗಿದೆಯಾ ತಾಯಿ ಎಂದು Anamika ಕೇಳುತ್ತಲೇ ಆ ಮಾವಿನ ಹಣ್ಣು ಮಾತನಾಡುತ್ತೆ. ಬಂದ್ಯಾ ತಾಯಿ, ನಿನಗಾಗಿನೇ ನೋಡ್ತಾ ಇದ್ದೀನಿ. ಮಕ್ಕಳು ಚೆನ್ನಾಗಿದ್ದಾರಾ? ಕರ್ಕೊಂಡ್ ಬರ್ಲಿಲ್ವಾ? ನನ್ನನ್ನು ನೋಡ್ಬೇಕು ಅಂತ ಅನ್ಸಿದ ತಕ್ಷಣ ನನ್ನ ಕನ್ಸಿಗ್ ಬರ್ತೀಯಾ? ಇನ್ನು ಬರದೆ ಹೇಗಿರ್ತೀನಿ ಹೇಳು ಎಂದು ಮಾವಿನ ಹಣ್ಣಿನ ಜೊತೆ Anamika ಮಾತನಾಡುತ್ತಾ ಇರುವಾಗ ಆ ಆಶ್ರಮವನ್ನು ನಡೆಸುತ್ತಿರುವ ಕೌಸಲ್ಯ ಅಲ್ಲಿಗೆ ಬರುತ್ತಾಳೆ. ಚೆನ್ನಾಗಿದೀಯಾ Anamika? ನಾನಿರುವಾಗ ನನ್ನ ಮಗುಗೇನಾಗುತ್ತೆ? ಯಾವ ಕ್ಷಣದಲ್ಲಿ ನನ್ನ ಮಗಳಿಗೆ ಏನು ನಡೆದ್ರೂ ನನಗೆ ಇಲ್ಲಿ ತಿಳಿದು ಹೋಗುತ್ತೆ. ನನ್ನ ಮಗಳ ಕಣ್ಣಿನೊಳಗೆ ನೋಡಿದ್ರೆ ಸಾಕು, ಆ ಕಣ್ಣು ನನಗೆ ಎಷ್ಟೋ ವಿಷಯ ಹೇಳುತ್ತೆ. ನೀನು ಮಾತಾಡೋದಕ್ಕೆ ಮತ್ತೆ ಶುರು ಮಾಡಿದ್ಯಾ? ಇನ್ನು ನಿನ್ ಜೊತೆ ಮಾತಾಡೋದಕ್ಕೆ ನನ್ನಿಂದಾಗಲ್ಲ. ಯಾವಾಗೋ ಒಂದು ಸಲ ರೋಡ್ ಪಕ್ಕದಲ್ಲಿ ಬೆಳೆದ ಈ ಮಾವಿನ ಮರವನ್ನು ಟ್ರ್ಯಾಕ್ಟರ್ ಹೋಗದ ಹಾಗೆ ಕಾಪಾಡಿಕೊಂಡು ಅಲ್ಲಿಂದ ತಗೊಂಡ್ ಬಂದು ಇಲ್ಲಿ ಇಟ್ಟು ಇಷ್ಟು ದೊಡ್ಡದಾಗಿ ಮಾಡಿದ್ಯಾ ಅಂತ ಆಶ್ರಮದಲ್ಲಿ ಹೊಸದಾಗಿ ಕಾಣಿಸಿದವರಿಗೆಲ್ಲ ಹೇಳ್ತಾ ಇರ್ತಾಳೆ Anamika. ಅಷ್ಟೇ ಅಲ್ಲ ತಾಯಿ, ಮಾವಿನ ಹಣ್ಣು ತಿನ್ಬೇಕು ಅಂತ ಅಂದ್ಕೊಂಡ ಪ್ರತಿ ಸಲ ಸಿಹಿಯಾದ ಘಮ್ಮನ್ನುವ ಮಾವಿನ ಹಣ್ಣು ಕೂಡ ಕೊಡ್ತಾ ಇದ್ದೀನಿ. ನೀವು ಆ ವಿಷಯ ಮಾತ್ರ ಹೇಳ್ತಾ ಇಲ್ಲ. ನೀವು ಮಾತಾಡ್ತಾರಿ, ನಾನು ಈಗ್ಲೇ ಬರ್ತೀನಿ ಎಂದು ಹೇಳಿ ಅಲ್ಲಿಂದ ಕೌಸಲ್ಯ ಹೊರಟು ಹೋಗುತ್ತಾಳೆ. Anamika ಮಾವಿನ ಹಣ್ಣು ಮಾತನಾಡಿಕೊಳ್ತಾ ಇರ್ತಾರೆ. ಸ್ವಲ್ಪ ಸಮಯದ ನಂತರ ಅನಾಮಿಕಳ ಸೆಲ್ ಫೋನ್ ಮೊಳಗುತ್ತದೆ. ಹೇಳಿ ಅತ್ತೆ. ಹೌದಾ, ಯಾವಾಗ ಬಂದ್ಲು? ಇಲ್ಲಿ ನೋಡಿ, ಈಗ್ಲೇ ಬರ್ತಾ ಇದ್ದೀನಿ ಎಂದು ಹೇಳಿ Anamika ಫೋನ್ ಇಟ್ಬಿಟ್ಟು, ತಾಯಿ ನಾನು ಅರ್ಜೆಂಟಾಗಿ ಅತ್ತೆಯವ್ರ ಮನೆಗೆ ಹೋಗ್ಬೇಕು, ಮತ್ತೆ ಬಂದು ನಿನ್ ಜೊತೆ ಮಾತಾಡ್ತೀನಿ. ಸರಿ ತಾಯಿ, ಜಾಗೃತಿಯಾಗಿ ಹೋಗು ಎಂದು ಹೇಳುತ್ತಲೇ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ಊರಿನ ಆಟೋ ಸ್ಟ್ಯಾಂಡ್ ಅಲ್ಲಿ ಆಟೋ ಇಟ್ಟುಕೊಂಡು ನಿಂತಿರುವ ಪ್ರಸಾದನ ಸೆಲ್ ಫೋನ್ ಮೊಳಗುತ್ತದೆ. ನೋಡುತ್ತಾನೆ, ಶಾರದಾ ಕಾಲಿಂಗ್ ಅಂತ ಬರುತ್ತೆ.
ಮನೆಯಿಂದ ಬಂದು ಗಂಟೆ ದಾಟಿತೋ ಇಲ್ವೋ, ಆಗ್ಲೇ ಹೆಂಡತಿ ಫೋನ್ ಮಾಡ್ತಾ ಇದ್ದಾಳೆ ಎಂದು ಅಂದುಕೊಳ್ಳುತ್ತಲೇ ಕಾಲನ್ನ ರಿಸೀವ್ ಮಾಡ್ಕೋತಾನೆ. ಹೇಳು ಶಾರದಾ, ಎಲ್ಲಿದ್ದೀರಾ? ಈ ದಿನ ಇನ್ನು ಬೋಣಿ ಆಗ್ಲಿಲ್ಲ, ಸದ್ಯಕ್ಕೆ ಆಟೋ ಸ್ಟ್ಯಾಂಡಲ್ಲೇ ನಿಂತಿದ್ದೀನಿ. ಏನಾಯ್ತು? ಒಂದ್ಸಲ ಮನೆಗ್ ಬಂದ್ ಹೋಗಿ. ಅಬ್ಬಾ, ಕಿರಿಕಿರಿ ಮಾಡದೆ ವಿಷಯ ಏನು ಹೇಳು. ಈಗಲೇ ಲೈನಲ್ಲಿ ನನ್ನ ಆಟೋನೇ ಇದೆ. ಇಬ್ರು ಮೂರು ಹತ್ತಿದ್ರೆ ನಾಲ್ಕು ದುಡ್ಡಾದ್ರೂ ಬರುತ್ತೆ. ಅಳಿಯ ಮಗಳನ್ ಕರ್ಕೊಂಡ್ಬಂದು ಮನೆ ಹತ್ರ ಬಿಟ್ಬಿಟ್ಟು ಹೊರಟೋದ ಎಂದು ಹೇಳುತ್ತಲೇ ಪ್ರಸಾದನಿಗೆ ಏನು ಮಾತನಾಡಬೇಕೋ ಅರ್ಥವಾಗಲಿಲ್ಲ. ದುಃಖವೆನಿಸುತ್ತದೆ, ಕಣ್ಣೀರು ಹಾಕೋತಾನೆ. ಮಗಳು ಏನ್ ಮಾಡ್ತಾ ಇದ್ದಾಳೆ? ಅಳ್ತಾ ಬೆಡ್ರೂಮ್ ಅಲ್ಲಿ ಇದ್ದಾಳೆ. ಸರಿ ಬಿಡು, ಹುಡುಗಿಗೆ ಇಷ್ಟವಾದ ಚಿಕನ್ ತಗೊಂಬಂದು ಮಾಡ್ಕೊಡು. ಇಷ್ಟಕ್ಕೂ ನೀವ್ ಯಾವಾಗ ಬರ್ತೀರಾ? ನಾನು ಸಾಯಂಕಾಲ ಮನೆಗ್ ಬಂದ ಮೇಲೆ ಮಾತಾಡೋಣ. ಸರಿ ಕಣ್ರಿ, ನೀವು ಜಾಗೃತಿಯಾಗಿ ಡ್ರೈವಿಂಗ್ ಮಾಡಿ. ಮಗಳ ಬಗ್ಗೆ ಆಲೋಚಿಸ್ತಾ ಇರದೆ ಡ್ರೈವಿಂಗ್ ಮೇಲೆ ದೃಷ್ಟಿ ಇಟ್ಕೊಳ್ಳಿ. ನಿಮ್ಮನ್ನ ನಂಬ್ಕೊಂಡು ನಾವೆಲ್ಲ ಬದುಕ್ತಾ ಇದ್ದೀವಿ. ಸರಿ ಶಾರದಾ ಎಂದು ಹೇಳಿ ಪ್ರಸಾದ್ ಫೋನ್ ಅನ್ನು ಇಡುತ್ತಾನೆ. ಶಾರದಾ ಅಳುತ್ತಿರುವ ತನ್ನ ಮಗಳು ಸ್ವರೂಪಳ ಹತ್ತಿರ ಬರ್ತಾಳೆ. ಏನಮ್ಮ, ಅಳಿಯ ನೀನು ಏನಾದ್ರೂ ಜಗಳ ಆಡ್ಕೊಂಡ್ರಾ ಎಂದು ಕೇಳುತ್ತಾ ಇರುವಾಗ ಇನ್ನು ಆಗಲೇ ಸೊಸೆ Anamika ಮನೆಗೆ ಬರುತ್ತಾಳೆ. ಜ್ಯೂಸ್ ತೆಗೆದುಕೊಂಡು ಅವರ ಹತ್ರಕ್ಕೆ ಬರ್ತಾಳೆ. ರೂಪಾ, ಮೊದಲು ಈ ಜ್ಯೂಸ್ ಕುಡಿ ಎಂದು ಹೇಳುತ್ತಲೇ ರೂಪಾ ಕೋಪದಿಂದ, ಕುಡಿತೀನಿ ಬಿಡು, ಅಲ್ಲಿ ಇಟ್ಬಿಟ್ಟು ಹೋಗು ಎಂದು ಅನ್ನುತ್ತಾಳೆ. Anamika ಆ ಕೋಪವನ್ನು ಹಚ್ಚಿಕೊಳ್ಳದೆ, ಕುಡಿತೀನಿ ಅಂತ ಹೇಳಿದ್ರೆ ನಾನು ಕೇಳಲ್ಲ ರೂಪಾ, ನೀನು ಇದನ್ನು ಕುಡಿದ ಮೇಲೆ ನಾನು ಇಲ್ಲಿಂದ ಹೊರಡ್ತೀನಿ. ಈಗ ನೀನು ಅಮ್ಮ ಆಗ್ತಾ ಇದೀಯಾ ಅಂತ ಅಣ್ಣಯ್ಯ ಅಂತ ಇದ್ರೆ ಕೇಳಿಸ್ಕೊಂಡೆ. ನೀನು ಜಾಗೃತಿಯಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು ಎಂದು Anamika ಹಠಮಾರಿತನದಿಂದ ಹಾಗೆ ಆ ಜ್ಯೂಸ್ ಹಿಡಿದುಕೊಂಡು ನಿಂತಿರುತ್ತಾಳೆ. ಅನಾಮಿಕಳ ಮಾತನ್ನು ಕೇಳಿದ ಶಾರದಾ ಬಹಳ ಸಂತೋಷ ಪಡುತ್ತಾಳೆ. ಏನಮ್ಮ, ನಿನ್ನ ಅತ್ತಿಗೆ ಹೇಳ್ತಾ ಇರೋ ಮಾತು ನಿಜನಾ? ನೀನು ತಾಯಿ ಆಗ್ತಾ ಇದೀಯಾ? ಹೌದಮ್ಮ, ಆದ್ರೆ ಆ ಸಂತೋಷ ನನ್ನ ಮುಖದಲ್ಲಿ ಸ್ವಲ್ಪ ಆದ್ರೂ ನಿನಗೆ ಕಾಣಿಸುತ್ತಾ ಅಮ್ಮ ಎಂದು ಕೇಳುತ್ತಲೇ ಶಾರದಳ ಮುಖ ಬಾಡಿ ಹೋಗುತ್ತದೆ. ಇಲ್ಲ ತಾಯಿ, ಅಳಿಯ ಪ್ರೆಗ್ನೆನ್ಸಿ ಬಗ್ಗೆ ಏನಾದ್ರೂ ಅಂತ ಇದ್ದಾನಾ? ಅದಲ್ಲಮ್ಮ, ಕೊಡ್ಬೇಕಾದ ವರದಕ್ಷಿಣೆ ಹಣನ ಕೇಳ್ತಾ ಇದ್ದಾನೆ. ಅದಕ್ಕೆ ಹೀಗೆ ನಿನ್ನನ್ನ ಕರ್ಕೊಂಬಂದು ಕೋಪದಿಂದ ಮನೇಲಿ ಬಿಟ್ಟು ಹೋದ್ರೆ ವರದಕ್ಷಿಣೆ ದುಡ್ಡು ಬರುತ್ತಾ ತಾಯಿ? ನಿಮ್ಮ ಅಪ್ಪನಿಗೆ ಫೋನ್ ಮಾಡಿ ಮಾತಾಡ್ಕೋಬೇಕು ಹೊರತು. ಅದೆಲ್ಲ ನಂಗೆ ಗೊತ್ತಿಲ್ಲ ಅಮ್ಮ. ಮಿಕ್ಕ ವರದಕ್ಷಿಣೆ ದುಡ್ಡು ತಕೊಂಡ್ ಬಂದ್ರೆ ಬಾ, ಇಲ್ಲ ಅಂದ್ರೆ ತವ್ರ ಮನೆಯಲ್ಲೇ ಇರು ಅಂತ ಹೇಳಿ ಇಲ್ಲಿ ನನ್ನನ್ನ ಬಿಟ್ಬಿಟ್ಟು ಅವನು ಕೋಪದಿಂದ ಹೊರಟೋದ. ಸರಿ ಕಣೆ ಸ್ವರೂಪ, ಅದೆಲ್ಲ ನಾವು ನೋಡ್ಕೋತೀವಿ. ನೀನು ಮಾತ್ರ ಮೊದಲು ಈ ಜ್ಯೂಸ್ ಕುಡಿ, ರೆಸ್ಟ್ ತಗೋ. ನಿನಗಿಷ್ಟವಾದ ಚಿಕನ್ ತಗೊಂಬಂದು ಮಾಡಿಡ್ತೀನಿ, ಹೊಟ್ಟೆ ತುಂಬಾ ತಿನ್ನುವಂತೆ. ಇದೆಲ್ಲ ನಿನ್ನಿಂದಲೇ. ಒಳ್ಳೆ ವರದಕ್ಷಿಣೆ ಕೊಡೋ ಸಂಬಂಧ ನಮ್ಮ ಅಣ್ಣನಿಗೆ ಬಂದಿದೆ ಹೊರತು ನನ್ನಣ್ಣ ನಿನ್ನ ಮಾಯೆಯಲ್ಲೇ ಬಿದ್ದು ಏನ್ ಹೇಳಿದ್ರು ಕೇಳದೆ ನಿನ್ನನ್ನು ಮದುವೆ ಮಾಡ್ಕೊಂಡ. ಹೋಗ್ಲಿ ಬಿಡು, ನೀನೇನಾದ್ರೂ ತಗೊಂಬಂದ್ಯಾ ಅಂದ್ರೆ ಏನೂ ಇಲ್ಲ, ಅನಾಥೆ ಅಂತ ಉಟ್ಟ ಬಟ್ಟೆ ಜೊತೆ ಬಂದೆ, ಹೊಟ್ಟೆ ತುಂಬಾ ತಿನ್ನುತ್ತಾ ಕಣ್ಣು ತುಂಬಾ ನಿದ್ರೆ ಮಾಡ್ತಾ ಇದೀಯಾ.
ನೀನು ನನ್ನ ಬೈಯೋದಕ್ಕಾದ್ರೂ ಶಕ್ತಿ ಬೇಕಲ್ವಾ ಸ್ವರೂಪ, ಅದಕ್ಕೆ ಮೊದಲು ನಾನ್ ತಂದ ಜ್ಯೂಸ್ ಕುಡ್ದು ರೆಸ್ಟ್ ತಗೋ. ಇಷ್ಟರಲ್ಲಿ ನಾನೆಲ್ಲ ಕೆಲಸಗಳನ್ನ ಪೂರ್ತಿ ಮಾಡ್ಕೊಂಡು ಬರ್ತೀನಿ, ನಿನಗೆ ಸ್ವಲ್ಪ ಬಲ ಬರುತ್ತೆ, ಆಗ ಬೈಯೋದಕ್ಕೆ ಶುರು ಮಾಡಬಹುದು, ಸರಿನಾ ಎಂದು Anamika ಅನ್ನುತ್ತಾ ಇದ್ದರೆ ಸ್ವರೂಪಳಿಗೆ ಮತ್ತಷ್ಟು ಕೋಪ ಬರುತ್ತೆ. ಅಷ್ಟರಲ್ಲಿ ಹರೀಶ್ ಭವ್ಯರು ಅಲ್ಲಿಗೆ ಬಂದು ಮಾತನಾಡ್ತಾ ಇರ್ತಾರೆ. ಅತ್ತಿಗೆ ಹಾಗೆ ಅಂತ ಇದ್ರೆ ನೀನೇನಮ್ಮ ಏನು ಮಾತನಾಡದೆ ಕೂತ್ಕೊಂಡಿದ್ಯಾ? ಈಗ ಅತ್ತಿಗೆ ನಾನು ಬೈಯು ಅಂತ ದೊಡ್ಡ ತಪ್ಪು ಏನು ಮಾಡಿಲ್ವಲ್ಲ ತಾಯಿ. ಓಹೋ, ಅತ್ತೆ ಸೊಸೆಯರಿಬ್ಬರು ಸೇರಿ ಹೋಗಿದ್ದೀರಾ ಅನ್ನೋ ಮಾತು. ಆದ್ರೂ ನಿಮ್ ಬಗ್ಗೆ ನನಗೇನು ಕೇಳು, ಜ್ಯೂಸ್ ಕುಡಿ ತಾಯಿ, ಸಾಯಂಕಾಲದವರೆಗೂ ನಿಮ್ಮಪ್ಪ ನಿನ್ನ ವರದಕ್ಷಿಣೆ ದುಡ್ಡನ್ನ ಹೊಂದಿಸ್ಕೊಂಡ್ ಬರ್ತೀನಿ ಅಂತ ಹೇಳಿದಾನೆ. Anamika, ರೂಪಂಗೆ ಏನ್ ಬೇಕೋ ಹತ್ರವಿದ್ದು ನೋಡ್ಕೋ. ಹಾಗೆ ಅತ್ತೆ ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಾಗೆ ಸಮಯ ಕಳೆದು ಹೋಗುತ್ತಾ ಇರುತ್ತದೆ. ಪರಮೇಶ್ ಮನೆಯ ಹತ್ತಿರ ಆಟೋವನ್ನು ಇಟ್ಟ ಪ್ರಸಾದ್ ಅಮಿತವಾದ ಪ್ರೇಮದಿಂದ ಆ ಆಟೋದ ಕಡೆ ನೋಡುತ್ತಾ ದುಃಖದಿಂದ, ಇಷ್ಟು ದಿನ ನನಗೆ ತಮ್ಮನ ಹಾಗೆ ನನ್ನ ಕಷ್ಟ ಸುಖದಲ್ಲಿ ಜೊತೆಯಾಗಿದ್ದೆ, ಈ ದಿನ ನನ್ನ ಮಗಳ ಸಂಸಾರಕ್ಕಾಗಿ ನಿನ್ನನ್ನ ನಾನು ಮಾರ್ಕೋತಾ ಇದ್ದೀನಿ ಎಂದು ದುಃಖ ಪಡುತ್ತಾ ಇರುವಾಗ ಪರಮೇಶ್ ದುಡ್ಡು ತಂದು ಪ್ರಸಾದನಿಗೆ ಕೊಡುತ್ತಾನೆ. ಪ್ರಸಾದ್ ಆ ದುಡ್ಡನ್ನು ತೆಗೆದುಕೊಂಡು ಮನೆಗೆ ಬರುತ್ತಾನೆ. ದುಡ್ಡನ್ನು ಶಾರದಳಿಗೆ ಕೊಡುತ್ತಾನೆ. ಶಾರದಾ ದುಡ್ಡನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾಳೆ. ಮಾವಯ್ಯ, ಆಟೋ ಎಲ್ಲಿ? ಪರಮೇಶನಿಗೆ ಮಾರ್ದೆ ಸೊಸೆ. ಶಾರದಾ, ವರದಕ್ಷಿಣೆ ದುಡ್ಡು ಕೊಟ್ಟು ಮಗಳನ್ನ ಸಂಸಾರಕ್ಕೆ ಕಳಿಸು. ನೀವು ತಾತಯ್ಯ ಆಗ್ತಾ ಇದ್ದೀರ ರೀ, ನಾನು ಅಜ್ಜಿ ಆಗ್ತಾ ಇದ್ದೀನಿ ಎಂದು ಶಾರದಾ ಹೇಳಿದರೂ ಪ್ರಸಾದ್ ಅದೇನನ್ನು ಹಚ್ಚಿಕೊಳ್ಳದೆ ತನ್ನ ರೂಮಿನೊಳಗೆ ಹೊರಟು ಹೋಗುತ್ತಾನೆ. ಇನ್ನು ಅದೇ ದಿನ ರಾತ್ರಿ ಅಳಿಯ ಬರುತ್ತಲೇ ಶಾರದಾ ದುಡ್ಡನ್ನು ಕೊಟ್ಟು ಮಗಳನ್ನು ಕಳಿಸುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಪ್ರಸಾದ್ ತನ್ನ ಆಟೋದ ಮೇಲೆ ಆಸೆ ಇಟ್ಟುಕೊಂಡಿರ್ತಾನೆ. ಜ್ವರ ಬರುತ್ತೆ, ಆಟೋ ನನ್ನ ಆಟೋ ಅನ್ನುತ್ತಾ ಕನವರಿಸ್ತಾ ಇರ್ತಾನೆ. ಎಲ್ಲರೂ ಇದ್ದು ಪ್ರಸಾದನ ದುಃಖವನ್ನು ನೋಡಲಾರದೆ ಹೋಗ್ತಾರೆ. Anamika ಅನಾಥಾಶ್ರಮದಲ್ಲಿರುವ ಮಾವಿನ ಮರದ ಹತ್ರಕ್ಕೆ ಬರ್ತಾಳೆ. ದುಃಖ ಪಡಬೇಡ ತಾಯಿ, ಆಟೋದ ಮೇಲೆ ಆಸೆ ಇಟ್ಟುಕೊಂಡ ನಿನ್ನ ಮಾವ ಪ್ರಸಾದನನ್ನು ನಾನು ಬದುಕಿಸ್ತೀನಲ್ವಾ ಎಂದು ಹೇಳಿ ಮಾವಿನ ಹಣ್ಣು ಸ್ವಲ್ಪ ಆಟೋದ ಹಾಗೆ ಬದಲಾಗಿ ಬಿಡುತ್ತದೆ. Anamika ಆ ಮಾವಿನ ಹಣ್ಣಿನ ಆಟೋದಲ್ಲಿ ಕೂತ್ಕೋತಾಳೆ. ಮಾವಿನ ಆಟೋ ರೋಡ್ ಮೇಲೆ ಹಾಗೆ ಮುಂದಕ್ಕೆ ಸಾಗುತ್ತಿದ್ದರೆ ಎಲ್ಲರೂ ಅದನ್ನು ನೋಡಿ ವಾವ್ ಅಂತ ಚಪ್ಪಾಳೆ ತಟ್ಟುತ್ತಾರೆ. ಯಾವುದೋ ಹೊಸ ಮಾಡೆಲ್ ಮಾರ್ಕೆಟ್ಗೆ ಬಂದಿದೆ ಅಂತ ಆಶ್ಚರ್ಯ ಹೋಗ್ತಾ ಇರ್ತಾರೆ. ಮಾವಿನ ಆಟೋ ಶಾರದಾಳ ಮನೆ ಮುಂದೆ ಬಂದು ನಿಲ್ಲುತ್ತದೆ. ಹೋಗು, ಹೋಗಿ ಪ್ರಸಾದ್ನನ್ನು ಎಬ್ಬಿಸಿ, ಎಷ್ಟು ಕಷ್ಟವಾದರೂ ಹೊರಗೆ ಕರ್ಕೊಂಬಾ ತಾಯಿ ಎಂದು ಹೇಳುತ್ತಲೇ Anamika ಸಂತೋಷದಿಂದ ಮನೆಯೊಳಗೆ ಹೋಗುತ್ತಾಳೆ. ಶಾರದಳ ಸಹಾಯದಿಂದ ಪ್ರಸಾದ್ನನ್ನು ಹೊರಗೆ ಕರೆದುಕೊಂಡು ಬರುತ್ತಾಳೆ. ಪ್ರಸಾದ್ ಆ ಮಾಯಾ ಮಾವಿನ ಆಟೋವನ್ನು ನೋಡುತ್ತಲೇ ಎಷ್ಟೋ ಸಂತೋಷ ಪಡುತ್ತಾನೆ.
ಅದೇ ಸಂತೋಷದಿಂದ ಮಾವಿನ ಆಟೋವನ್ನು ಹತ್ತಿ ಕೂತ್ಕೋತಾನೆ. ಮಕ್ಕಳೇ, ಈ ಮಾಯಾ ಮಾವಿನ ಆಟೋವನ್ನ ನೀವು ಕೂಡ ಹತ್ಕೊಳ್ಳಿ. ಹಾಗೆ ತಾತಯ್ಯ, ನಾವು ಕೂಡ ಹತ್ತಿತೀವಿ. ಈ ಆಟೋ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ತಾತಯ್ಯ. ನಾನು ಕೂಡ ತಪ್ಪದೆ ಹತ್ತುತ್ತೀನಿ ತಾತಯ್ಯ ಎಂದು ಮಕ್ಕಳಿಬ್ಬರು ಹೇಳಿ ಆ ಮಾಯಾ ಮಾವಿನ ಆಟೋದಲ್ಲಿ ಸಂತೋಷದಿಂದ ಹತ್ತುತ್ತಾರೆ. ಇನ್ನು ಪ್ರಸಾದ್ ಸಂತೋಷದಿಂದ ಮಾವಿನ ಹಣ್ಣಿನ ಆಟೋವನ್ನು ನಡೆಸುತ್ತಾ ಇರ್ತಾನೆ. ಆಟೋದ ಮೇಲಿರುವ ಅವನ ಆಸೆ ಅನಾಮಿಕಳಿಂದ ತೀರಿ ಹೋಗುತ್ತದೆ. ಅವನ ಆರೋಗ್ಯ ಕೂಡ ಗುಣವಾಗುತ್ತದೆ. ಆ ಮಾಯಾ ಮಾವಿನ ಆಟೋ ಸರಿಯಾಗಿ ಹೊಸದಾಗಿದ್ದರಿಂದ ಕಸ್ಟಮರ್ಸ್ ಕೂಡ ಆ ಆಟೋವನ್ನು ಹತ್ತೋದಕ್ಕೆ ಎಷ್ಟೋ ಇಷ್ಟಪಡುತ್ತಾರೆ. ಪ್ರಸಾದ್ ಆಟೋ ಹಾಗೆ ನಡೆಸುತ್ತಾ ಹಾಗೆ ಬಂದ ದುಡ್ಡಿನಿಂದನೇ ಕುಟುಂಬವನ್ನು ಪೋಷಿಸುತ್ತಾ ಇರುತ್ತಾನೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಸಂತೋಷ ಹಿಡಿಸಲಾರದ ಶಾರದಾ ಗಟ್ಟಿಯಾಗಿ, ಏನು ಅಂದ್ರೆ ಮಗು ರಮೇಶು, ಸೊಸೆ Anamika, ಮಕ್ಕಳೇ ಹರೀಶು, ಭವ್ಯ, ಎಲ್ರೂ ಇಲ್ಲಿ ಬನ್ನಿ, ನಿಮ್ಮೆಲ್ಲರಿಗೂ ನಾನು ಒಂದು ಶುಭವಾರ್ತೆ ಹೇಳ್ಬೇಕು ಎಂದು ಅಂದಿದ್ದರಿಂದ ಎಲ್ಲರೂ ಬಂದು ಶಾರದಳ ಮುಂದೆ ನಿಲ್ಲುತ್ತಾರೆ. ಅಯೋಮಯದಿಂದ ಶಾರದಳ ಕಡೆ ನೋಡ್ತಾ ಇರ್ತಾರೆ. ಏನೋ ಎಲ್ರು ನನ್ನನ್ನು ಹಾಗೆ ನೋಡ್ತಾ ಇದ್ದೀರಾ? ನನಗೇನು ಹುಚ್ಚಿಡಲಿಲ್ಲ, ನನಗೇನು ಮಾಯಾದೀಪ ಸಿಗ್ಲಿಲ್ಲ. ಮತ್ತೇನಕ್ಕೆ ಶಾರದಾ ಅಷ್ಟೆಲ್ಲ ಅರ್ಚಿದೆ? ನಾನು ಅರ್ಚಲಿಲ್ಲ ರೀ, ಒಂದು ಶುಭವಾರ್ತೆ ಹೇಳ್ಬೇಕು ಅಂತ ನಿಮ್ಮೆಲ್ಲರನ್ನು ಇಲ್ಲಿಗೆ ಕರ್ಸ್ದೆ ಎಂದು ಶಾರದಾ ಅನ್ನುತ್ತಾಳೆ. ಆ ಮಾತನ್ನು ಕೇಳುತ್ತಲೇ ಪ್ರಸಾದ್ ಪೆಚ್ಚು ಮುಖದಿಂದ ತನ್ನಲ್ಲಿ ತಾನು, ಏನೋ ಶಾರದಾ ಈಗ ಶುಭವಾರ್ತೆ ಹೇಳ್ತಾಳ, ಮೊಮ್ಮಗ ಮೊಮ್ಮಗಳ ಜೊತೆ ಆಡ್ಕೋಬೇಕಾದ ವಯಸ್ಸಲ್ಲಿ ಅಮ್ಮ ಆಗೋದು ಅಂದ್ರೆ ಮಗ ಸೊಸೆ ಏನ್ ಅಂದ್ಕೋತಾರೆ, ಆದ್ರೂ ಈ ವಯಸ್ಸಲ್ಲಿ ಶಾರದಾ ತಾಯಿ ಆಗೋದಂದ್ರೇನು? ಇದು ನಿಜವಾಗಿ ಎಂಟನೇ ವಿಚಿತ್ರ. ಈಗ ನಾನು ಮಗ ಸೊಸೆ ಮುಂದೆ ಹೇಗೆ ತಲೆ ಎತ್ಕೊಂಡು ತಿರುಗ್ಬೇಕು ಎಂದು ಅಂದುಕೊಳ್ಳುತ್ತಾ ಮಗ ರಮೇಶ್ನನ್ನು ನೋಡುತ್ತಾನೆ. ರಮೇಶ್ ಕೂಡ ತಂದೆಯನ್ನು ಅದೊಂಥರ ನೋಡ್ತಾನೆ. ತನ್ನಲ್ಲಿ ತಾನು, ಅಯ್ಯೋಪ್ಪ, ಈ ವಯಸ್ಸಲ್ಲಿ ನನಗೆ ತಮ್ಮನ್ ಕೊಟ್ರೆ ಹೇಗಪ್ಪ, ಸೊಸೆ ಮೊಮ್ಮಗ ಮೊಮ್ಮಗಳು ಏನ್ ಅಂದ್ಕೋತಾರೆ ಅಂತ ಇಂಗಿತ ಜ್ಞಾನ ಕೂಡ ಇಲ್ದೇ ಹೋಯ್ತಾ? ನನ್ನ ಮಕ್ಕಳು ಹರೀಶ್ ಭವ್ಯರು ಆ ಚಿಕ್ಕ ಮಗುವನ್ನ ನೋಡಿ ಯಾರು ಅಂತ ಕೇಳಿದ್ರೆ ನನ್ ತಮ್ಮ ಅಂತ ಹೇಳ್ಬೇಕಾ? ದೇವ್ರೆ, ಇದೇನಿದು ವಿಚಿತ್ರ ಎಂದು ಅಂದುಕೊಳ್ಳುತ್ತಾ ಅನಾಮಿಕಳ ಕಡೆ ನೋಡ್ತಾನೆ. Anamika ಕೂಡ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಇಂಥದ್ದೇನು ನಡೆಯುತ್ತೆ ಅಂತ ಅತ್ತೆ ಮಾವಯ್ಯ ಇಬ್ಬರು ಸೇರಿ ಅವರ ಮದುವೆ ದಿನ ಪ್ರೇಮಿಗಳ ಹಾಗೆ ಟೌನ್ ಎಲ್ಲ ತಿರ್ಕೊಂಡ್ ಬಂದಾಗ್ಲೇ ಅಂದ್ಕೊಂಡೆ, ಇಂಥದ್ದೇನೋ ಶುಭವಾರ್ತೆ ನಿಜವಾಗುತ್ತೆ ಅಂದ್ಕೊಂಡೆ. ಅತ್ತೆಗೆ ಹೆರಿಗೆ ಮಾಡಿಸುವ ಸೊಸೆ ಹಾಗೆ ನನಗೆ ಹೆಸರು ಬರೋ ಹಾಗಿದೆ ಎಂದು ಅಂದುಕೊಳ್ಳುತ್ತಾಳೆ. ಜೀವಕಳ ಇಲ್ಲದಿರುವವರ ಹಾಗೆ ಇರುವವರ ಮುಖವನ್ನು ನೋಡಿ ಶಾರದಾ ಕೇಳುತ್ತಾಳೆ, ಏನಾಯ್ತು ಎಲ್ರಿಗೂ? ಶುಭವಾರ್ತೆ ಹೇಳ್ತೀನಿ ಅಂತ ಕರೆದ್ರೆ ಎಲ್ರು ಬಂದ್ರಿ, ಇಷ್ಟಕ್ಕೂ ಆ ಶುಭವಾರ್ತೆ ಏನು ಅಂತ ಯಾರು ಕೇಳೋದಿಲ್ವಾ? ಕೇಳೋ ಕಷ್ಟನ ಯಾರು ತಗೊಳ್ಳೋದಿಲ್ವಾ ಎಂದು ಅನ್ನುತ್ತಾಳೆ. ಆಗ ಪ್ರಸಾದ್ ಪೆಚ್ಚು ಮುಖ ಹಾಕೊಂಡು, ಈಗ ಎಷ್ಟನೇ ತಿಂಗಳು ಶಾರದಾ? ಇದು ಮೇ, ಮೇ ಅಂದ್ರೆ 5ನೇ ತಿಂಗಳು, ಸಮ್ಮರು. ಇದು ಬಿಸಿಲು ಕಾಲ ಅಲ್ವೇನ್ರಿ? ನಾನ್ ಕೇಳ್ತಾ ಇರೋದು ಈ ಸಮ್ಮರ್ ತಿಂಗಳ ಬಗ್ಗೆ ಅಲ್ಲ, ಮತ್ತೆ ಯಾವ ತಿಂಗಳ ಬಗ್ಗೆ ನೀವು ಕೇಳ್ತಾ ಇದ್ದೀರಾ? ಅದೇ ಅತ್ತೆ, ನೀವು ಶುಭವಾರ್ತೆ ಅಂತ ಅಂದ್ರಲ್ಲ, ಮಾವಯ್ಯ ಮತ್ತೊಂದು ಅನ್ಕೋತಾ ಇದ್ದಾರೆ ಎಂದು Anamika ಹೇಳುತ್ತಲೇ ಶಾರದ ಕೋಪದಿಂದ ನೋಡುತ್ತಾ, ಸಾಕು ಬಿಡಿ ಸಂಭ್ರಮ, ಶುಭವಾರ್ತೆ ಅಂದ್ರೆ ಇನ್ನು ಅದೊಂದೇ ಇರುತ್ತಾ? ವಯಸ್ಸು ದೇಹಕ್ಕೆ ಬಂದಿದೆ ಹೊರತು ಮನಸ್ಸಿಗೆ ಬಂದಿಲ್ಲ. ಅದಿನ್ನು 30ರ ಹತ್ರನೇ ನಿಂತಾಗಿದೆ. ಅದಲ್ಲ ಶಾರದಾ, ಮತ್ತೊಂದು ಮಾತಾಡಿದ್ರೆ ನಿಮ್ಮನ್ನ ಹೊಡೆದು ಬಿಡ್ತೀನಿ. ಸರಿ ಅಮ್ಮ, ಇಷ್ಟಕ್ಕೂ ನೀನ್ ಹೇಳ್ತೀನಿ ಅನ್ನುವ ಶುಭವಾರ್ತೆ ಏನು? ಈಗ ಸಮ್ಮರ್ ರಜೆಗಳಲ್ವಾ, ಟೌನ್ ಅಲ್ಲಿರುವ ನಿನ್ನ ಚಿಕ್ಕಮ್ಮ ಚಿಕ್ಕಪ್ಪ ಇಬ್ಬರು ತಂಗಿಯರು ನಮ್ಮ ಮನೆಗ್ ಬರ್ತಾ ಇದ್ದಾರಂತೆ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಸಂತೋಷ ಪಡುತ್ತಾನೆ. ಏನ್ ಶಾರದಾ, ನೀನ್ ಹೇಳೋದ್ ನಿಜನಾ? ಟೌನ್ ಸುಂದ್ರಿ ಬರ್ತಾ ಇದ್ದಾಳ, ಎಂತ ಶುಭವಾರ್ತೆ ಹೇಳ್ದೆ ಎಂದು ಪ್ರಸಾದ್ ನಾಚಿಕೆ ಪಡ್ತಾ ಇರ್ತಾನೆ. ಅದನ್ನು ನೋಡಿ ರಮೇಶ್ Anamika ನಗ್ತಾರೆ. ಮತ್ತೆ ಅಷ್ಟೊಂದು ನಾಚಿಕೆ ಪಡಬೇಡಿ, ನನ್ ತಂಗಿ ಸುಂದರಿ ಜೊತೆಗೆ ನಿನ್ನ ತಮ್ಮ ಗೋಪಾಲ ಕೂಡ ಬರ್ತಾ ಇದ್ದಾನೆ ಎಂದು ಹೇಳುತ್ತಲೇ ಪ್ರಸಾದ್ ಮುಖ ಬಾಡಿ ಹೋಗುತ್ತೆ. ಅದನ್ನು ನೋಡಿ ಶಾರದಾ ನಗುತ್ತಾ, ಸೊಸೆ, ಇನ್ನು ಮೇಲಿಂದ ನಿನಗೆ ಡಬಲ್ ಕೆಲ್ಸ ತಪ್ಪೋದಿಲ್ಲ. ಭಲೇ ಅತ್ತೆ, ಡಬಲ್ ಕೆಲ್ಸ ಏನಿದೆ ಹೇಳಿ? ನಮ್ಮ ಆತ್ಮೀಯರಾಗಿದ್ರಿಂದ ನಮ್ಮ ಮನೆಗ್ ಬರ್ತಾ ಇದ್ದಾರೆ. ಬಂದವರನ್ನ ನಮಗೆ ಇದ್ದುದ್ರಲ್ಲೇ ಸಂತೋಷದಿಂದ ನೋಡ್ಕೋಬೇಕು. ನೋಡ್ಕೋತೀನಿ, ನೀವೇನು ಕಷ್ಟ ತಗೋಬೇಡಿ. ನಿಮಗೆ ತಂಗಿ ಆದ್ರೆ ನನಗೆ ಚಿಕ್ಕತ್ತೆ ಅಲ್ವಾ? ನನ್ ಸೊಸೆ ಬಂಗಾರ ಎಂದು ಮೆಚ್ಚಿಕೊಳ್ಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ ಶಾರದಾ. ಮಕ್ಕಳು ಹರೀಶ್ ಭವ್ಯರು ಆಡಿಕೊಳ್ಳಲಿಕ್ಕೆ ಹೋಗುತ್ತಾರೆ. ಮತ್ತೆ ಒಂದೆರಡು ದಿನ ಕಳೆದ ನಂತರ ಶಾರದಳ ತಂಗಿ ಸುಂದರಿ, ಸುಂದರಿ ಗಂಡ ಗೋಪಾಲ್ ಅವರ ಮಕ್ಕಳು ಪ್ರಸನ್ನ ಕಾವೇರಿ ಲಗೇಜ್ ಜೊತೆ ಶಾರದಳ ಮನೆಗೆ ಬರುತ್ತಾರೆ. ಮಾತುಕತೆಗಳಾದ ಮೇಲೆ ಎಲ್ಲರೂ ಮನೆಯಲ್ಲಿ ಸೋಫಾದಲ್ಲಿ ಕೂತ್ಕೋತಾರೆ. ಎಲ್ಲರಿಗೂ Anamika ತಣ್ಣ ತಣ್ಣನೆಯ ಮಜ್ಜಿಗೆಯನ್ನು ಗ್ಲಾಸಲ್ಲಿ ತಗೊಂಡು ಬಂದು ಕೊಡ್ತಾಳೆ. ಚಿಕ್ಕತ್ತೆ, ಚಿಕ್ಕ ಮಾವಯ್ಯ, ನಾದಿನಿಯರೇ, ಬಿಸಿಲಿನಲ್ಲಿ ಬಂದಿದ್ದೀರಲ್ಲ. ಮಾಮೂಲಿ ಬಿಸಿಲು ಅಲ್ಲ ಸೊಸೆ, ಮಹಾ ಬಿಸಿಲು. ಅದಕ್ಕೆ ಚಿಕ್ಕತ್ತೆ ಎಲ್ಲರಿಗೂ ಟೀ ತಗೊಂಡ್ ಬರ್ದೆ, ನಿಮ್ಮೆಲ್ಲರಿಗೂ ತಣ್ಣಗಿರುತ್ತೆ ಅಂತ ಮಜ್ಜಿಗೆ ತಗೊಂಡ್ಬಂದೆ. ನಿನ್ನ ಮನಸ್ಸು ಬಂಗಾರ ಸೊಸೆ ಎಂದು ಹೇಳಿ ಸುಂದರಿ ಗೋಪಾಲ ತಣ್ಣನೆಯ ಮಜ್ಜಿಗೆ ಗ್ಲಾಸ್ ತಗೊಂಡು ಕುಡಿತಾ ಇರ್ತಾರೆ. ಇನ್ನು Anamika ತನ್ನ ನಾದಿನಿಯರು ಪ್ರಸನ್ನ ಕಾವೇರಿ ಹತ್ರ ಬರ್ತಾಳೆ. ಪ್ರಸನ್ನ, ಕಾವೇರಿ ತಗೊಳ್ಳಿ, ನೀವು ಕೂಡ ಮಜ್ಜಿಗೆ ತಗೊಳ್ಳಿ. ಅತ್ತಿಗೆ, ಮಮ್ಮಿ ಡ್ಯಾಡಿ ಅಂದ್ರೆ ಹಳೆ ಕಾಲದವ್ರು ಆದ್ರಿಂದ ಮಜ್ಜಿಗೆ ಕುಡಿತಾ ಇದ್ದಾರೆ. ನಾವು ಮಾಡ್ರನ್ ಅಲ್ಲ, ನಾವಂತೂ ಮಜ್ಜಿಗೆ ಕುಡಿಯಲ್ಲ, ನಮ್ಗೆ ಕೂಲ್ ಡ್ರಿಂಕ್ಸ್ ಬೇಕು. ಹೌದು ಅತ್ತಿಗೆ, ಈ ಮಜ್ಜಿಗೆ ಬೇಡ, ನಮ್ಗೆ ಕೂಲ್ ಡ್ರಿಂಕ್ಸ್ ಬೇಕು. ಹೋಗಿ ಆ ಕೂಲ್ ಡ್ರಿಂಕ್ಸ್ ನಮ್ಗೆ ತಗೊಂಬಾ. ಹಾಗೆ ಕಾವೇರಿ, ಈಗ್ಲೇ ತಗೊಂಬರ್ತೀನಿ ಎಂದು ಹೇಳಿ Anamika ಅಲ್ಲಿಂದ ಕೂಲ್ ಡ್ರಿಂಕ್ಸ್ಗಾಗಿ ಹೊರಟು ಹೋಗುತ್ತಾಳೆ. ಶಾರದಾ ಸುಂದರಿ ಮಾತನಾಡಿಕೊಳ್ಳುತ್ತಾ ಇರ್ತಾರೆ. Anamika ಕೂಲ್ ಡ್ರಿಂಕ್ಸ್ ತಗೊಂಡ್ ಬಂದು ಕಾವೇರಿ ಪ್ರಸನ್ನರಿಗೆ ಕೊಡುತ್ತಾಳೆ. ಅವರು ಕೂಲ್ ಡ್ರಿಂಕ್ಸ್ ಕುಡಿತಾ ಇರ್ತಾರೆ. ಆ ದಿನ ಬಹಳ ಸಂಭ್ರಮವಾಗಿ ಕಳೆಯುತ್ತೆ. ಇನ್ನು ಮಾರನೇ ದಿನ ಕಿಚನ್ ನಲ್ಲಿ ಗಾಬರಿಯಾಗುತ್ತಿರುವ ಸೊಸೆ ಅನಾಮಿಕಳ ಹತ್ತಿರ ಅತ್ತೆ ಶಾರದಾ ಬರುತ್ತಾಳೆ. ಸೊಸೆ, ಯಾಕೆ ಗಾಬರಿ ಆಗ್ತಾ ಇದೀಯಾ? ಏನಾಯ್ತು ಅಂತ?
ಗ್ಯಾಸ್ ಆಗೋಯ್ತು ಅತ್ತೆ, ಈಗ ಅಡುಗೆ ಹೇಗ್ ಮಾಡೋದು ನಂಗೆ ಅರ್ಥವಾಗ್ತಿಲ್ಲ. ಗ್ಯಾಸ್ ಆಗೋಯ್ತಾ? ಸರಿ ಕಣೆ, ನಮ್ಗೆ ಊರಲ್ಲಿ ತಿಳಿದವರು ತುಂಬಾ ಜನ ಇದ್ದಾರಲ್ಲ, ಅವ್ರ ಹತ್ರಕ್ಕೆ ಹೋಗಿ ಇನ್ನೊಂದು ಸಿಲಿಂಡರ್ ಇದೆಯಾ ಕೇಳು, ಯಾರೋ ಒಬ್ರು ಕೊಡ್ತಾರಲ್ಲ. ಅದಕ್ಕೆ ಯಾಕೆ ಇಷ್ಟೊಂದು ಗಾಬರಿ ಆಗ್ತಾ ಇದ್ಯಾ? ಹೋಗ್ ಬಂದೆ ಅತ್ತೆ, ಇನ್ನೊಂದು ಸಿಲಿಂಡರ್ ಯಾರ ಹತ್ರ ಇಲ್ವಂತೆ. ಈಗ ನನ್ಗೆ ಅಡ್ಗೆ ಹೇಗ್ ಮಾಡ್ಬೇಕೋ ಏನೋ, ಏನೂ ಅರ್ಥವಾಗ್ತಿಲ್ಲ. ಕರೆಂಟ್ ಒಲೆ ಇದೆಯಲ್ಲೇ, ಅದ್ರ ಮೇಲೆ ಮಾಡ್ಬೋದಲ್ಲ. ಕರೆಂಟ್ ಹೋಗಿ ಗಂಟೆ ಆಯ್ತು ಅತ್ತೆ. ಮನೇಲಿ ಬಿಸಿಲನ್ನ ತಡೀಲಾರ್ದೆ ಎಲ್ರೂ ಸೇರಿ ಕಾಡಿನಲ್ಲಿರುವ ಮರದ ಹತ್ರ ಹೋಗಿದ್ದಾರೆ. ನೋಡಿದ್ರೇನೆ ಲಂಚ್ ಟೈಮ್ ಆಗ್ತಾ ಇದೆ. ಒಬ್ಬೊಬ್ಬರು ಅವ್ರಿಗೆ ಇಷ್ಟವಾದನ್ನ ಮಾಡಿಡು ಅಂತ ಹೇಳಿ ಹೋಗಿದ್ದಾರೆ. ನೋಡಿದ್ರೆ ಗ್ಯಾಸ್ ಆಗೋಗಿದೆ, ಕರೆಂಟ್ ಇಲ್ಲ. ಈಗ ಹೇಗ್ ಅಡುಗೆ ಮಾಡ್ಬೇಕೋ ಗೊತ್ತಿಲ್ಲ, ಏನು ಅರ್ಥವಾಗ್ತಿಲ್ಲ. ನೀವೇ ಏನೋ ಒಂದು ಐಡಿಯಾ ಹೇಳಿ ಅತ್ತೆ. ಹಿತ್ತಲಲ್ಲಿ ಹಳೆಯ ಅಡಿಗೆ ಮನೆ ಇದೆಯಲ್ಲ ಸೊಸೆ, ಅದ್ರಲ್ಲಿ ಈ ಹೊತ್ತು ಅಡಿಗೆ ಮಾಡ್ಬಿಡು, ನಂತರ ಏನಾದ್ರೂ ನೋಡೋಣ. ಅತ್ತೆ, ಆ ಅಡಿಗೆ ಮನೇಲಿರೋದು ಸೌದೆ ಒಲೆ. ಈಗ ಸೌದೆ ಒಲೆ ಮೇಲೆ ಅಡಿಗೆ ಮಾಡ್ಬೇಕು ಅಂದ್ರೆ ಬೇಕಾದಷ್ಟು ಸೌದೆ ಬೇಕಲ್ಲ, ಮತ್ತೆ ಹೇಗೆ? ಹೋಗಿ ತಗೊಂಬ ಸೊಸೆ, ಈ ದಿನ ನಿನ್ಗೆ ಅಡಿಗೆ ಕಷ್ಟ ತಪ್ಪೋ ಹಾಗಿಲ್ಲ, ಹೋಗು ಬೇಗನೆ ಎಂದು ಹೇಳುತ್ತಲೇ ಸೊಸೆ Anamika ದುಃಖ ಪಡುತ್ತಾ ಕೊಡಲಿ ಒಂದು ರುಮಾಲು ತೆಗೆದುಕೊಂಡು ಬಿಸಿಲಿನಲ್ಲಿ ನಡೆಯುತ್ತಾ ಅಡವಿಗೆ ಸೇರಿಕೊಳ್ಳುತ್ತಾಳೆ. ಅಲ್ಲಿ ಒಣಗಿ ಹೋದ ಸೌದೆಗಳನ್ನು ಒಡೆದುಕೊಂಡು ಬೆವರು ಹರಿಯುತ್ತಾ ಇದ್ದರೆ, ಬಾಯಾರಿಕೆ ಹಾಕುತ್ತಾ ಇದ್ದರೆ ಅತಿ ಕಷ್ಟದಿಂದ ಹಿತ್ತಲಿನಲ್ಲಿರುವ ಹಳೆ ಅಡಿಗೆ ಮನೆಗೆ ಬರುತ್ತಾಳೆ. ಆ ಸೌದೆಯಿಂದಲೇ ಅಲ್ಲಿ ಅಡಿಗೆ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಅನಾಮಿಕಳಿಗೆ ವಿಪರೀತವಾಗಿ ಬೆವರು ಧಾರೆಯಾಗಿ ಹರಿಯುತ್ತಾ ಇರುತ್ತದೆ. ಅಯ್ಯೋ ದೇವ್ರೇ, ನೆತ್ತಿ ಮೇಲೇನೋ ಸೂರ್ಯನ ಉರಿ, ಇಲ್ಲೇನೋ ಅಡಿಗೆ ಒಲೆ ಉರಿ, ಇಷ್ಟರ ಮೇಲೆ ಬೀಸುತ್ತಿರುವ ಬಿಸಿ ಗಾಳಿ, ಇಷ್ಟು ಬಿಸಿಯ ನಡುವೆ ಅಡಿಗೆ ಮಾಡೋದೇನಪ್ಪಾ ಎಂದು ಅಂದುಕೊಳ್ಳುತ್ತಲೇ ಅಡಿಗೆ ಮಾಡ್ತಾ ಇರ್ತಾಳೆ. ಹಾಗೆ ಅಡಿಗೆ ಮಾಡುತ್ತಾ ಇರುವಾಗ ಅನಾಮಿಕಳ ಬೆವರಿನ ನೀರುಗಳು ಅಡಿಗೆಯಲ್ಲಿ ಬೀಳ್ತಾ ಇರುತ್ತೆ. ಅದೇನೋ Anamika ಗಮನಿಸದೆ ಅಡಿಗೆ ಪೂರ್ತಿ ಮಾಡುತ್ತಾಳೆ. ಇನ್ನು ಆಗಲೇ ಶಾರದ ಕೂಡ ಬರ್ತಾಳೆ. Anamika, ಕಾಡಿಗೆ ಹೋಗಿ ಬಂದವರು ಫೋನ್ ಮಾಡ್ತಾ ಇದ್ದಾರೆ, ಅಡಿಗೆ ಆಯ್ತಾ ಅಂತ ಏನ್ ಹೇಳು ಅಂತೀಯ? ಬಂದ್ಬಿಡಿ ಅಂತ ಹೇಳಿ ಅತ್ತೆ, ಅಡಿಗೆ ಎಲ್ಲ ರೆಡಿಯಾಗಿ ಹೋಗಿದೆ. ಬೆವರಿನಿಂದ ಪೂರ್ತಿಯಾಗಿ ಸ್ನಾನ ಮಾಡದ ಹಾಗಿದೆಯಲ್ಲೇ, ಹೋಗಿ ಒಂದ್ಸಲ ಸ್ನಾನ ಮಾಡ್ಬಾ. ಹಾಗೆ ಅತ್ತೆ ಎಂದು ಹೇಳಿ Anamika ಹೊರಟು ಹೋಗುತ್ತಾಳೆ. ಇಷ್ಟರಲ್ಲಿ ಹೊರಗೆ ಹೋದವರೆಲ್ಲ ತಿನ್ನೋದಕ್ಕೆ ಅಂತ ಮನೆಗೆ ಬರ್ತಾರೆ. ಎಲ್ಲರೂ ಕೆಳಗೆ ಕೂತ್ಕೋತಾರೆ. Anamika ಕೂಡ ಫ್ರೆಶ್ ಅಪ್ ಆಗಿ ಬರ್ತಾಳೆ. ಎಲ್ಲರಿಗೂ ಬಡಿಸುತ್ತಾಳೆ. ಇನ್ನು ಎಲ್ಲರೂ ಸಂತೋಷ ಪಡುತ್ತಾ ತಮಗಿಷ್ಟವಾದ ಊಟವೆಲ್ಲ ಹೊಟ್ಟೆ ತುಂಬಾ ತಿನ್ಬೇಕು ಅಂತ ಬಾಯಿಲಿಟ್ಕೋತಾರೆ. ಅಷ್ಟೇ, ಎಲ್ಲರೂ ತೂತು ಅಂತ ಉಗಿಯುತ್ತಾರೆ. ಅನಾಮಿಕಳಿಗೇನು ಅರ್ಥವಾಗಲ್ಲ. ಅವರೆಲ್ಲರ ಕಡೆ ಅಯೋಮಯದಿಂದ ನೋಡ್ತಾ ಇರ್ತಾಳೆ. ಯಾಕೆ, ಏನಾಯ್ತು, ಎಲ್ರು ಹಾಗೆ ಉಗಿತಾ ಇದ್ದೀರಾ? ಅಡ್ಗೆ ಏನ್ ಚೆನ್ನಾಗಿಲ್ವಾ? ಪ್ರತಿಯೊಂದ್ರಲ್ಲೂ ಉಪ್ಪು ಹೆಚ್ಚಾಕಿದಿ ಸೊಸೆ. ಇಲ್ಲ ಅತ್ತೆ, ನಾನ್ ಬಹಳ ಕಡಿಮೆನೆ ಹಾಕಿದ್ದೆ. ಇಲ್ಲ ಇಲ್ಲ ಸೊಸೆ, ಬಹಳ ಹೆಚ್ಚಾಗಿದೆ. ನನಗೆ ತಿಳಿದ ಹಾಗೆ ಹಳೆ ಅಡಿಗೆ ಮನೆಯಲ್ಲಿ ಮಾಡಿದೀಯಲ್ಲ, ಬಿಸಿಲಿಗೆ ಬೇಗೆಯ ಕಾರಣದಿಂದ ಬೆವರೆಲ್ಲ ಬಂದು ನೋಡು ಈ ಅಡಿಗೆಯಲ್ಲಿ ಬಿದ್ದ ಹಾಗಿದೆ ಎಂದು ಹೇಳುತ್ತಲೇ ಇನ್ನು ಪ್ರಸನ್ನ, ಕಾವೇರಿ, ಗೋಪಾಲ ವಿಕಾರ ಬಂದು ವಾಂತಿ ಮಾಡ್ಕೋತಾರೆ.
ಅಯ್ಯೋ, ಎಲ್ರು ನನ್ನನ್ನ ಕ್ಷಮಿಸಿ. ಬಿಸಿಲು ಕಾಲ ರಜೆ ಅಂತ ತಮಾಷೆಯಾಗಿ ಕಳೆದು ಹೋಗೋದಕ್ಕೆ ನಮ್ಮ ಮನೆಗ್ ಬಂದ್ರಿ. ಎಲ್ಲ ಬ್ಯಾಡ್ ಲಕ್, ಗ್ಯಾಸ್ ಆಗಿ ಹೋಗಿದೆ. ಹೊರಗೆ ಯಾರನ್ ಕೇಳಿದ್ರು ಗ್ಯಾಸ್ ಸಿಲಿಂಡರ್ ಸಿಕ್ಲಿಲ್ಲ. ಕರೆಂಟ್ ಒಲೆ ಮೇಲೆ ಮಾಡೋಣ ಅಂದ್ರೆ ಪವರ್ ಕಟ್ ಆಗೋಗಿದೆ. ಇನ್ನು ಮಾಡೋದಕ್ಕೇನು ಇಲ್ದೆ ಈ ಸೌದೆ ಒಲೆ ಮೇಲೆ ಮಾಡ್ದೆ, ಅದಕ್ಕೆ ಈ ತೊಂದ್ರೆ ಆಯ್ತು. ಯಾರು ಏನು ಅಂದ್ಕೋಬೇಡಿ. ಹೌದು ತಂಗಿ, ಸೊಸೆನ ತಪ್ಪಾಗಿ ಅಂದ್ಕೋಬೇಡ. ನಮ್ಮ ಹಸುವೆ ತೀರ್ಸೋದಕ್ಕೆ ಮನೆಯಲ್ಲಿಲ್ಲದ ಸೌದೆಗಾಗಿ ಅಷ್ಟು ದೂರ ಕಾಡಿಗೆ ಹೋಗಿ ಸೌದೆ ಹೊಡ್ಕೊಂಡ್ಬಂದು ನಮಗಾಗಿ ಅಡ್ಗೆ ಮಾಡಿದ್ದಾಳೆ. ಏನು ಅಂದ್ಕೊಳ್ಳದೆ ಹಾಗೆ ನಡೆದೋಯ್ತು. ಇಲ್ಲಕ್ಕ, ಬೇಕು ಅಂತ ನಿನ್ ಸೊಸೆ ಮಾಡಿದ್ದಾಳೆ. ನಾವು ಬರೋದು ಅವಳಿಗೆ ಸ್ವಲ್ಪನೂ ಇಷ್ಟವಿಲ್ಲದ ಹಾಗಿದೆ. ಹಾಗಲ್ಲ ಮಮ್ಮಿ, ಅತ್ತಿಗೆ ಬೇಕು ಅಂತ ಮಾಡಿದಾಳೆ ಅಂತ ಅನಿಸ್ತಾ ಇಲ್ಲ. ನಿನ್ನೆ ನಾವು ಬಂದಾಗ ಅತ್ತಿಗೆ ಎಷ್ಟು ಚೆನ್ನಾಗಿ ಅಡಿಗೆ ಮಾಡಿದ್ಲು ಅಂತ ನೋಡಿದ್ವಲ್ಲ. ನಿನ್ನೆ ಚೆನ್ನಾಗಿ ಮಾಡಿ ಈಗ ಸರಿಯಾಗಿ ಮಾಡಿಲ್ಲ ಅಂದ್ರೆ ಮಮ್ಮಿ ಹೇಳಿದ್ ಯಾಕೋ ನನಗೆ ನಿಜ ಅಂತ ಅನಿಸ್ತಾ ಇದೆ. ನಮ್ಮ ಸೊಸೆ ಬಗ್ಗೆ, ಅವಳ ಅಡಿಗೆ ಬಗ್ಗೆ ಯಾರು ಎಷ್ಟು ಹೇಳಿದ್ರು ನಾನು ಶಾರದಾ ಕೇಳೋದಿಲ್ಲ. ಏನೋ ಈ ದಿನ ಅಂದುಕೊಳ್ಳದ ಹಾಗೆ ಆಗೋಗಿದೆ ಅಷ್ಟೇ ಎಂದು ಹೇಳುತ್ತಾ ಇರುವಾಗ ಗ್ಯಾಸ್ ಅಂತ ಕರೆ ಕೇಳುತ್ತದೆ. Anamika ಬಾಗಿಲ ಬಳಿ ಬಂದು ನೋಡುತ್ತಾಳೆ. ಅಲ್ಲಿ ಗ್ಯಾಸ್ ಸಿಲಿಂಡರ್ ಇರುತ್ತೆ. Anamika ಬಹಳ ಸಂತೋಷಿಸುತ್ತಾಳೆ. ಯಾರೂ ದುಃಖ ಪಡಬೇಡಿ, ಈಗ್ಲೇ ಗ್ಯಾಸ್ ಬಂದಿದೆ. ಒಂದು ಗಂಟೆನಲ್ಲಿ ಮತ್ತೆ ಎಲ್ಲರಿಗೂ ಎಲ್ಲ ತರದ ಫುಡ್ ರೆಡಿ ಮಾಡ್ತೀನಿ ಎಂದು ಹೇಳಿ Anamika ಕಿಚನ್ ಒಳಗೆ ಹೊರಟೋಗುತ್ತಾಳೆ. ಸಮಯಕ್ಕೆ ಪವರ್ ಕೂಡ ಬಂದಿದ್ದರಿಂದ ಗೆಸ್ಟ್ ಎಲ್ಲ ಟಿವಿ ಹಾಕೊಂಡು ನೋಡ್ತಾ ಇರ್ತಾರೆ. ಹಾಗೆ ಗಂಟೆ ಕಳೆಯುತ್ತದೆ. Anamika ಎಲ್ಲರಿಗೂ ರುಚಿಕರವಾದ ಅಡುಗೆ ಸಿದ್ಧ ಮಾಡುತ್ತಾಳೆ. ಎಲ್ರು ಬಂದು ಕೂತ್ಕೊಳ್ಳಿ, ರುಚಿಕರವಾದ ಅಡುಗೆ ರೆಡಿಯಾಗಿದೆ ಎಂದು ಹೇಳಿದ್ದರಿಂದ ಎಲ್ಲರೂ ಊಟಕ್ಕೆ ಬಂದು ಕೂತ್ಕೋತಾರೆ. ಇನ್ನು Anamika ಎಲ್ಲರಿಗೂ ಬಡಿಸುತ್ತಾಳೆ. ಎಲ್ಲರೂ ಪ್ರಶಾಂತವಾಗಿ ತಿನ್ನುತ್ತಾರೆ. ಆ ಅಡಿಗೆ ಕೂಡ ಬಹಳ ರುಚಿಯಾಗಿರುತ್ತೆ. ಆಗ ಅಡಿಗೆಯಲ್ಲಿ ನಿಜವಾಗಿ ಬೆವರಿ ಕಳೆತು ಹೋಗಿರುತ್ತೆ ಅಂತ ಮಾತನಾಡಿಕೊಳ್ಳುತ್ತಾ ಈಗ ಸಂತೋಷದಿಂದ ಊಟ ಮಾಡುತ್ತಾರೆ. ಆ ಸಮ್ಮರ್ನ ಬಹಳ ಎಂಜಾಯ್ ಮಾಡ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.